ವೀಕ್ಷಕರಿಗೆಲ್ಲ ಸುನೀತಾ ಮಾಡುವ ನಮಸ್ಕಾರಗಳು. Muttinantamaatu ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೊಳಕ್ಕೆ ಬಂದಿದ್ದೀನಿ. ಈ ಇವತ್ತಿನ ವಿಶೇಷ ಏನು ಅಂತ ಹೇಳಿದ್ರೆ ಶಿಪ್ ಬಗ್ಗೆ ಆಗಿರತ್ತೆ. ನನ್ನ ಹಸ್ಬೆಂಡು ಶಿಪ್ಪಲ್ಲಿ ಕೆಲಸ ಮಾಡೋದ್ರಿಂದ ಅವರು ಒಂದು ನಾಲ್ಕೈದು ವೀಡಿಯೋಗಳನ್ನ ಮಾಡಿ ನಮಗೆ ತೊಗೊಂಡು ಬಂದಿದ್ದಾರೆ. ಅದನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ಬೇಕು ಅಂತಂದ್ಬಿಟ್ಟು ನಮ್ಗೆ ಆಸೆ ಆಯಿತು. ಹಾಗಾಗಿ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ಅವ್ರು ಆನ್ ಡ್ಯೂಟಿಲಿ ಇರ್ತಾರೆ, ಪೂರ್ತಿ ಮಾಡ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಮಗೋಸ್ಕರ ಅವರು ಸೆರೆ ಹಿಡಿದು ತೊಗೊಂಡು ಬಂದಿದ್ದಾರೆ. ಬನ್ನಿ ಅವ್ರ ಹತ್ರನೇ ಕೇಳೋಣ, ಏನು ವಿಡಿಯೋ ಇದು, ಏನಕ್ಕೋಸ್ಕರ ನಾವು ಇದು ವಿಡಿಯೋನ ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು ಅವ್ರ ಮುಂದೆ ಚರ್ಚೆ ಮಾಡೋಣ. ಬನ್ನಿ ವೀಕ್ಷಕರೇ, ನನ್ನ ಹಸ್ಬೆಂಡು ನಿಮ್ಮ ಜೊತೆಯಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತಾರೆ, ಬನ್ನಿ ಮಾತಾಡೋಣ. ನಮಸ್ಕಾರ.
ನಮಸ್ಕಾರ, Muttinantamaatu ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಅದೇ ನಾನು ಈ ಸಲ ಶಿಪ್ಪಲ್ಲಿ ಹೋದಾಗ Panama canal ಕ್ರಾಸ್ ಮಾಡಿದೆವು. ನಮ್ಮದು ಟ್ಯಾಂಕರು, ನಾನು ವರ್ಕ್ ಮಾಡುವ ಶಿಪ್ಪು ಹ್ಯೂಸ್ಟನ್ನಲ್ಲಿ ಲೋಡ್ ಮಾಡಿ ಮೆಕ್ಸಿಕೋಗೆ ಹೋಗ್ತಾ ಇತ್ತು ಅನ್ಲೋಡಿಂಗ್ ಮಾಡಲಿಕ್ಕೆ, ಮೆಕ್ಸಿಕೋ ವೆಸ್ಟ್ ಕೋಸ್ಟ್. ಸೊ ಅದು ಹೋಗಬೇಕಾದ್ರೆ Panama canal ಕ್ರಾಸ್ ಮಾಡಿ ಹೋಗ್ಬೇಕು. ನೀವೆಲ್ಲ ಕೇಳಿರ್ಬೋದು ಪನಾಮ ಕಾಲುವೆ ಅಂತ. ಅದು ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕದ ಮಧ್ಯೆ ಬರುತ್ತೆ.
ಅದೇನು ಎರಡು ಸಮುದ್ರದ ಮಧ್ಯ ಗ್ಯಾಪ್ ಇರುತ್ತೆ ಹೇಗೆ?
ಹೌದು ಹೌದು ಹೌದು. ಅದು ಈ ಕಡೆ ಅಟ್ಲಾಂಟಿಕ್ ಮಹಾಸಾಗರ ಅಂತ ಹೇಳ್ತಾರೆ, ಅಟ್ಲಾಂಟಿಕ್ ಓಷನ್, ಮತ್ತು ಆ ಕಡೆ ಪೆಸಿಫಿಕ್ ಓಷನ್ ಅಂತ ಹೇಳ್ತಾರೆ, ಪೆಸಿಫಿಕ್ ಮಹಾಸಾಗರ.
ಓಕೆ
ಈ ಎರಡು ಸಮುದ್ರಗಳನ್ನು ಅದು ಕನೆಕ್ಟ್ ಮಾಡ್ತದೆ, ಕನೆಕ್ಟ್ ಮಾಡುವ ಸೇತುವೆ.
ಓಕೆ ಓಕೆ ಹಾಂ ಓಕೆ ಹಾಂ
ಲೈಕ್ ಸುರಿ ಸುಯೇಶ್ ಕೆನಲ್ ಕೇಳಿರ್ಬೋದು ನೀವು, ಸುಯೇಶ್ ಕಾಲುವೆ ಅಂತೇಳಿ. ಸುಯೇಶ್ ಕಾಲುವೆ ನಿಮ್ಮ ಯುರೋಪ್ ಮತ್ತು ಏಷ್ಯಾವನ್ನು ಕನೆಕ್ಟ್ ಮಾಡ್ತದೆ.
ಕನೆಕ್ಟ್ ಮಾಡುತ್ತೆ.
ಅದು ಆ್ಯಕ್ಚುಲಿ ಶಾರ್ಟೆಸ್ಟ್ ಇದು.
ಓಕೆ
ಈ ಕಡೆ ನಿಮ್ಮದು ಯಾವುದು Bay of Arabian Sea, Arabian ಸಿಯನ್ನು ಆ ಕಡೆ ಮೆಡಿಟೇರಿಯನ್ ಸಿ, ಅದನ್ನು ಕನೆಕ್ಟ್ ಮಾಡ್ತದೆ ಯುರೋಪ್ ಮತ್ತು ಈ ಕಡೆ ಬರಲಿಕ್ಕೆ ಶಾರ್ಟ್.
okay ಓಕೆ ಹಾಂ ಓಕೆ ಓಕೆ ಹಾಂ ಹಾಂ ತುಂಬ ಲಾಂಗ್ ಡಿಸ್ಟೆನ್ಸು.
ಇಲ್ಲರೆಲ್ಲ ನಾವು ಸುತ್ತಾಕೊಂಡು ಹೋಗಬೇಕು, ತುಂಬ ಲಾಂಗ್ ಇರುತ್ತೆ.
ಓಕೆ
ಅದೇ ಇದು ಈ ಕಡೆ ನಿಮ್ಮ ನಾರ್ತ್ ಅಮೆರಿಕ ಸೌತ್ ಅಮೆರಿಕ, ಈ ಕಡೆಯಿಂದ ನಿಮಗೆ ಯಾವುದು ಅಟ್ಲಾಂಟಿಕ್ ಓಷನ್ನಿಂದ ಮಹಾಸಾಗರದಿಂದ ಪೆಸಿಫಿಕ್ ಮಹಾಸಾಗರಕ್ಕೆ ಹೋಗಬೇಕಾದ್ರೆ ಅದಕ್ಕೆ ಈ ಕಾಲುವೆಯನ್ನು ಮಾಡಿದ್ದಾರೆ, ಪನಾಮ ಕಾಲುವೆ ಕ್ರಾಸ್ ಮಾಡಿ ಹೋಗಬೇಕು.
ಹ್ಞೂ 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 ಇದು ಮಾನವ ನಿರ್ಮಿತ ಕಾಲುವೆನಾ ಅಥವಾ ಅದು ಪ್ರಕೃತಿದತ್ತವಾಗಿ ಆ ಕಾಲುವೆ ಇದೆಯಾ?
ಹೌದೌದು, ಅಲ್ಲಲ್ಲ, ಮಾನವ ನಿರ್ಮಿತ ಕಾಲುವೆ ಇದು, ಆರ್ಟಿಫಿಷಿಯಲ್.
ಓಕೆ, ಆರ್ಟಿಫಿಷಿಯಲ್. ಹಾಂ
ಇದು U S A, United States ಅಮೆರಿಕದವರು ಕ ಮಾಡಿರುವ ಇದು ಕಾಲುವೆ.
ಹಾಂ ಮಾಡಿರೋದು.
ಅದು ನೈನ್ಟೀನ್ ತರ್ಟೀನಲ್ಲಿ ಏನೋ ಇರಬೇಕದು ಮಾಡಿದ್ದು, ಕನ್ಸ್ಟ್ರಕ್ಷನ್ ಆಗಿರೋದು.
ಓಕೆ, ಕನ್ಸ್ಟ್ರಕ್ಷನ್ ಆಗಿರೋದು. ಓಕೆ
ಸೊ ಇಲ್ದಿದ್ರೆ ಈ ಕಾಲುವೆ ಇಲ್ದಿದ್ರೆ ನಿಮಗೆ ಪೂರಾ ಕೆಳಗಡೆಯಿಂದ ಬಂದು ಸೌತ್ ಆಫ್ರಿಕಾ, ಸೌತ್ ಅಮೆರಿಕ ಇದೆಲ್ಲ, ಸೌತ್ ಅಮೆರಿಕ ಎಲ್ಲ ಸುತ್ತಾಕೊಂಡು ನಿಮಗೆ ಆ ಕಡೆ ಹೋಗಬೇಕು.
ಹಾಂ ಹಾಂ ಓಕೆ,
ಈ ಕಾಲುವೆ ಮಾಡಿದ್ರೆ ನಿಮಗೆ ಶಾರ್ಟ್ ಕಟ್ ಆಗುತ್ತೆ.
ಇದು ಶಾರ್ಟ್ ಕಟ್ ಆಗುತ್ತೆ ನಿಜ. ಅದು ಎಷ್ಟು ಅವರ್ಸು ನಮಗೆ ಅದು ಸೇವ್ ಆಗುತ್ತೆ, ಏನಾರು ಐಡಿಯಾ ಇದೆಯಾ ನಿಮಗೆ?
ಅದು ಸೇವ್ ಎಷ್ಟು ನಿಮಗೆ ಅರೌಂಡ್ ಹತ್ತು ಹತ್ತು ದಿನ ತನಕ ಸೇ ಸೇವ್ ಆಗುತ್ತೆ.
ಓ, ಇದೊಂದು ಕಾಲುವೆ ಕ್ರಾಸ್ ಮಾಡಿದ್ರೆ ನಮಗೆ ಹತ್ತು ದಿನದ್ದು ಒಂದು ಗ್ಯಾಪ್ ಸಿಗತ್ತೆ, ಕ್ರಾಸ್ ಆಗತ್ತೆ.
ಕಾಲುವೆ ಮಾಡಿದರೆ ಹತ್ತು ದಿನ ಸೇವ್ ಆಗುತ್ತೆ. ಇದು ಒಂದು ಹದಿನೈದು ಗಂಟೆಯಲ್ಲಿ ಕ್ರಾಸ್ ಆಗುತ್ತೆ.
ಓಕೆ,
ಅದೇ ನೀವು ಇದಿಲ್ಲದೆ ಪೂರ ಸುತ್ತಾಕೊಂಡು ಬರ್ತಾ ಇದ್ರೆ ಹತ್ತು ಹದಿನೈದು ದಿನ ಹತ್ತು ದಿನ ಆದರೂ ಬೇಕಾಗುತ್ತೆ.
ಬೇಕಾಗತ್ತೆ.
ಅದೇ ಸ್ಪೆಷಾಲಿಟಿ.
ಅದು ಇದ್ರದ್ದು ಸ್ಪೆಷಾಲಿಟಿ. ಅದು ಹೇಗಿರುತ್ತೆ ಅಂದರೆ, ಒಂದು ಶಿಪ್ ಅಂದರೆ ಎಷ್ಟು ದೊಡ್ಡದಿರ್ಬೋದು ಒಂದು ಅಪ್ರಾಕ್ಸಿಮೇಟ್ ಹೇಳೋದಾದ್ರೆ?
ಒಂದು ಶಿಪ್ಪು ನೀವೆಲ್ಲ ನೋಡಿರ್ಬೋದಲ್ವಾ, ಟ್ಯಾಂಕರ್ ಯಾವ ಥರ ಇರ್ತದೆ ಅಂತೇಳಿ.
ಟ್ಯಾಂಕರು ಕೆಲವ್ರಿಗೆ ಐಡಿಯಾ ಇರೋದಿಲ್ಲ ಅಲ್ಲ, ತುಂಬ ಜನ ಶಿಪ್ಪಿನ ಬಗ್ಗೆ ಐಡಿಯಾನೇ ಇರೋದಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹಾಂ, ಅದು ಅದು ಟನ್ನೇಜಲ್ಲಿ ಇರುತ್ತೆ ಅದು.
ಓಕೆ
ಲೈಕ್ ನಮ್ಮದು ಟ್ಯಾಂಕರು ಜಿ ಡಬ್ಲ್ಯೂ ಟಿ ಅಂತೇಳಿ fifty thousand metric tons ಅದರ ಕೆಪಾಸಿಟಿ.
okay, ಟನ್ ಲೆಕ್ಕ ಕೆಪಾಸಿಟೀಸ್ ಬರುತ್ತೆ ಇದರಲ್ಲಿ.
ಟನ್ ಲೆಕ್ಕದಲ್ಲಿ ಮೆಟ್ರಿಕ್ ಟನ್ಸಲ್ಲಿ ಬರುತ್ತೆ ಅದು.
Okay, length wise ಏನಾದರೂ ಗೊತ್ತಾಗತ್ತಾ?
Around fifty fifty thousand ಇದು. ಲೆಂತ್ ನಮ್ಮದು ಅರೌಂಡ್ ಬಂದು one hundred hundred twenty meters length ಇದೆ ಮತ್ತು width around thirty meters approximately.
Hundred twenty metres length. Okay okay, ಅಷ್ಟು ದೊಡ್ಡ ಶಿಪ್ಪು ಕೆನಲಲ್ಲಿ ಹೋಗೋದಕ್ಕೆ ಜಾಗ ಸಾಕಾಗತ್ತಾ ಅಂತ ಮಾಡಿದ್ದಾರೆ.
ಹಾಂ, ಅದು ಆ ಅದನ್ನೇ ಮಾಡಿದ್ದಾರೆ ಕೆನಲ್.
ಅದಕ್ಕಿಂತ ದೊಡ್ಡ ಶಿಪ್ಸು ಇರುತ್ತಲ್ವಾ?
ದೊಡ್ಡ ಶಿಪ್ ಇರುತ್ತೆ.
ಹಾಂ
ಮ್ಯಾಕ್ಸಿಮಮ್ ನಮ್ಮ ಟ್ಯಾಂಕರ್, ನಾವು ಇರೋ ಶಿಪ್, ಆ ಟ್ಯಾಂಕರ್ ಸೈ ಇದೆಲ್ಲ ಹೋಗುತ್ತೆ.
ಹಾಂ
ಬಟ್ ಕೆಲವು ಇನ್ನೂ ದೊಡ್ಡ ಶಿಪ್ಗಳಿದ್ದಾವೆ, Suez Max, V L C C ಅಂತ ಹೇಳ್ತಾರೆ, ಅಫ್ರಾ ಮ್ಯಾಕ್ಸ್ ಅದೆಲ್ಲ, ಅವೆಲ್ಲ ಅದರಿಂದ ಪಾಸ್ ಆಗ್ಲಿಕ್ಕೆ ಆಗೋದಿಲ್ಲ.
okay, ಹಾಂ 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 ಪಾಸ್ ಆಗೋಕ್ಕಾಗಲ್ಲ.
ಲಿಮಿಟೆಡ್ ಇದರ ತನಕ ಇದು ಮಾಡಿದ್ದಾರೆ.
ಓಕೆ, ಹ್ಞೂ ಹ್ಞೂ
ಈವನ್ ನಮ್ಮ ಶಿಪ್ ಕೂಡ ಅದರಲ್ಲಿ ಹೋಗ್ತಾ ಆ ಕಡೆ ಈ ಕಡೆ ಬಂದು ನಿಮ್ಗೆ ಜಾಗನೇ ಇರುವುದಿಲ್ಲ.
ಹಾಂ ಹಾಂ ತುಂಬ ಸ್ಲೋ ಆಗಿ ಹೋಗುತ್ತಾ?
ಒಂದ ಒಂದು ಸೋ ಅಂತಲ್ಲ, ಆ ಸೈಜೇ ಆ ಥರ ಮಾಡಿದ್ದಾರೆ.
ಹಾಂ ಓಕೆ,
ಆ ನಮ್ಮದೇನೋ ಆ ಕಡೆ ಈ ಕಡೆ ಟಚ್ ಆಗ್ತಂತ ಅನಿಸ್ಬೇಕು, ಆ ಥರ ಅಷ್ಟೇ ಅಷ್ಟೇ ಗ್ಯಾಪ್ ಇರುತ್ತೆ ಜಾಗದಲ್ಲಿ ಹೋಗುತ್ತೆ, ಆ ಥರ ಮಾಡಿದ್ದಾರೆ ಅದನ್ನು.
ಹಾಂ ಓಕೆ, ಹಾಂ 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 ಅದು ಕೆನಲ್ ಕ್ರಾಸ್ ಆಗಬೇಕಾದ್ರೆ ಶಿಪ್ಪು ತುಂಬ ಸ್ಲೋ ಆಗಿ ಹೋಗುತ್ತಾ ಅಥವಾ ಸ್ಪೀಡ್ ರೇಂಜ್ ಏನಿರುತ್ತೆ, ಯಾವ ಥರ ಮೇಂಟೈನ್ ಮಾಡ್ತಾರೆ? ಅದು ಚಿಕ್ಕ ಜಾಗ ಆಗಿರೋದ್ರಿಂದ ಎಲ್ಲರೂ ಟಚ್ ಆಗೋ ಅನ್ನೋ ಅನ್ನೋವಂಥ ಭಯ ಇರುತ್ತಲ್ವ?
ಇಲ್ಲ, ಅದು ಯಾವ ಥರ ಅಂದರೆ ಅಲ್ಲಿ ನಾಲ್ಕು ಗೇಟ್ಗಳಿದ್ದಾವೆ ಮೇಯ್ನಾಗಿ ಟೋಟಲ್.
ಹಾಂ ಹಾಂ ಹಾಂ
ಮೇಯ್ನ ನಾಲ್ಕು ಗೇಟಲ್ಲಿ ಅದು ಆ ಪರ್ಟಿಕ್ಯುಲರ್ ಅಷ್ಟೇ ಜಾಗ ಇರುತ್ತದೆ ಆ ಗೇಟ್ ಕ್ರಾಸ್ ಆಗೋ ತನಕ.
ಹಾಂ ಓಕೆ ಓಕೆ,
ಆಮೇಲೆ ಆ ಗೇಟ್ ಕ್ರಾಸ್ ಆದಮೇಲೆ ಆಮೇಲೆ ನಾರ್ಮಲ್ ನಿಮ್ಮದು ಈ ಥರ ಸ್ಪೀಡ್ ತಗೊಳುತ್ತೆ.
ಸ್ಪೀಡ್ ತಗೊಳತ್ತೆ.
ಯಾವ ಥರ ನಿಮ್ಮದು ರಿವರ್ ಇರುತ್ತಲ್ಲ, ಕಾಲುವೆ ಥರ, ಆ ಥರ ನಾರ್ಮಲ್ ಇದು.
ಹಾಂ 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 ಓಕೆ, ಹಾಂ ಹಾಂ ಓಕೆ,
ಆಗ ತುಂಬ ಜಾಗ ಇರುತ್ತೆ ಅದರಲ್ಲಿ. ನೀವು ವಿಡಿಯೋದಲ್ಲಿ ನೋಡ್ ನೋಡ್ಬೋದು. ಪರ್ಟಿಕ್ಯುಲರ್ ಆಗಿ ಗೇಟನ್ನು ಕ್ರಾಸ್ ಮಾಡಲಿ ಬಂದದ ಅಷ್ಟೇ ಜಾಗ ಅಲ್ಲಿ ತುಂಬ ತುಂಬ ಸ್ಲೋ ಆಗಿ ಇದಾಗುತ್ತೆ, ತುಂಬ ಸ್ಲೋ ಆಗಿ ಮತ್ತು ಒಂದು ಕಡೆ ಸ್ಟಾಪ್ ಆಗುತ್ತೆ.
ಹಾಂ ಓಕೆ ಓಕೆ ಓಕೆ,
ಪರ್ಟಿಕ್ಯುಲರ್ ಗೇಟ್ ಅದರದ್ದು ಗೇಟ್ ಓಪನಿಂಗ್ ಇದು ಅದರದ್ದು ಇದಿದೆ, ಪ್ರೋಟೋಕಾಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಎರಡು ಇದೆ, ಒಂದು ಈ ಕಡೆಯಿಂದ ಹೋಗೋದು, ಒಂದು ಆ ಕಡೆಯಿಂದ ಬರುವಂಥದ್ದು.
ಎರಡು ಎರಡು ಅಂದರೆ ಎರಡು ಕೆನಾಲ್ ಥರ ಇದೆಯಾ ಅಲ್ಲಿ?
ಹೌದು, ಎರಡು ಕೆನಾಲ್ ಥರ ಇದೆ.
ಓಕೆ ಓಕೆ,
ಗೇಟ್ಗಳದ್ದು ಎರಡು ಪಾರ್ಟ್ ಇದೆ ಅದರಲ್ಲಿ. ಈಗ ನಮ್ಮ ಶಿಪ್ ಇಲ್ಲಿ ಬಂದಿದೆ.
ಹಾಂ,
ನಮ್ಮ ಶಿಪ್ಪು ಬಂದಾಗ ಆ ಕಡೆಯಿಂದ ಬರುವ ಶಿಪ್ ನಿಂತ್ಕೊಂಡಿರಬೇಕು, ವೇಟಿಂಗಲ್ಲಿರುತ್ತೆ.
ವೆಯ್ಟಿಂಗಲ್ಲಿರುತ್ತೆ. ಹಾಂ
ಏಕೆಂದರೆ ನೀರನ್ನು ಇದ್ರಲ್ಲಿ ತುಂಬಿಸ್ತಾರೆ, ಪಂಪಿಂಗ್ ಇನ್ ಪಂಪಿಂಗ್ ಔಟ್ ಮಾಡ್ತಾರೆ ಅದನ್ನು.
ಓಕೆ, ಅಂದರೆ ನೀವು ಹೇಳೋದಂದರೆ ಒಂದು ಕೆನಾಲ್ಗೆ ನೀರು ತುಂಬಿಸಿ ಒಂದು ಶಿಪ್ಪನ್ನು ಮೂವ್ ಮಾಡಿದಾದ ನಂತರವೇ ಬೇರೆ ಒಂದು ಕೆನಾಲ್ಗೆ ನೀರು ತುಂಬಿಸಿ ಬೇರೆ ಒಂದು ಶಿಪ್ ಮೂವ್ಮೆಂಟ್ ಆಗೋಕ್ಕೆ ಚಾನ್ಸ್ ಇಲ್ಲ.
ಹೌದು, at a time two ships ಮಾಡೋಕ್ಕಾಗೋದಿಲ್ಲ.
ಅಂದರೆ at a time two ships ಹೋಗೋಕೆ ಆಗೋದಿಲ್ಲ.
ಆಗೋದಿಲ್ಲ,
ಓಕೆ, ಅದಕ್ಕೆ ವೇಟಿಂಗ್ ಇರುತ್ತಾ ಶಿಪ್ಸ್ಗೆಲ್ಲ?
ವೇಟಿಂಗ್ ಇರುತ್ತೆ ಅದಕ್ಕೆ.
ಓಕೆ
ಸೊ ಇದು ಅದು ಹೋಗೋ ತನಕ ಇದು ವೆಯ್ಟ್ ಮಾಡಬೇಕು. ಇದು ಹೋದ್ಮೇಲೆ ಒಂದು ಅದು ಒಂದು ಇದು ಆ ಪರ್ಟಿಕ್ಯುಲರ್ ಗೇಟಿಂದ ಇದು ಮಾಡ್ತಾರೆ.
ಓಕೆ, ಅದೇ ಒಂದಾದ ನಂತರ ಒಂದು. ಹ್ಞೂ ಹ್ಞೂ ಓಕೆ,
ಆ ಥರ ಗೇಟ್ ಮಾಡಿ ಮತ್ತು ನಾರ್ಮಲ್ ಗೇಟ್ ಕ್ರಾಸ್ ಆದಮೇಲೆ ಮತ್ತೆ ನಾರ್ಮಲ್ ನಿಮ್ಮದು ನದಿಯಲ್ಲಿ ಹೋದಂಗೆ ಜಾಗ ಇರುತ್ತೆ.
ಹಾಂ ಹಾಂ ಓಕೆ.
ಮತ್ತು ನೆಕ್ಸ್ಟ್ ಗೇಟ್ ಬಂದರೆ ಮತ್ತೆ ಆ ಥರ.
ಅದು ಆ ಕೆನಲ್ನ ಕ್ರಾಸ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳತ್ತೆ ಒಂದು ಶಿಪ್?
ಕೆನಾಲ್ ಕ್ರಾಸ್ ಮಾಡೋಕ್ಕೆ ಒಂದು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಬೇಕಾಗುತ್ತೆ.
ಹನ್ನೆರಡು ಗಂಟೆ. ಅಷ್ಟು ದೊಡ್ಡ ಕೆನಲ್ ಇದೆ.
ಹೌದು,
ಓ ಸೂಪರ್. ಬಟ್ ನಮಗೆ ವಿಡಿಯೋದಲ್ಲಿ ಸ್ವಲ್ಪನೇ ಅದು ರೆಕಾರ್ಡ್ ಆಗಿದೆ, ಅದನ್ನು ತೋರಿಸ್ತೀವಿ ನಿಮಗೆ.
ಬೆಳಿಗ್ಗೆ.
ಆದರೆ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ವಿಸಿಟರ್ಸ್ ಎಲ್ಲ ಬಂದಿದ್ರು, ಅವ್ರ ಬಗ್ಗೆ ಏನು ಹೇಳ್ಬೋದು? ಅಂದರೆ ಬೇರೆ ಬೇರೆ ಕಡೆಯಿಂದ ವಿಸಿಟರ್ಸ್ ಬಂದು ಆ ಪ್ಲೇಸ್ನ ನೋಡಕ್ಕೆ ಬರ್ತಾರೆ ಹೇಗೆ?
ಹೌದು, ಅಲ್ಲಿ ಗೇಟ್ ಇದೆ ಅಲ್ವಾ, ಆ ಗೇಟಲ್ಲಿನ ಸೈಡಲ್ಲಿ ಒಂದು ವಿಸಿಟಿಂಗ್ ಪಾಯಿಂಟ್ಸ್ ಅಂತ ಮಾಡಿದ್ದಾರೆ, ಗ್ಯಾಲರಿ ಟೈಪು.
ಹಾಂ ಹಾಂ ಓಕೆ.
ಅಲ್ಲಿ ವಿಸಿಟರ್ಸ್ಗೆ ಇದು ಇದು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಸೊ ಅಲ್ಲಿ ಹತ್ತಿರದಿಂದ ಅವರು ಹೆಂಗೆ ಶಿಪ್ ಕ್ರಾಸ್ ಆಗಿದೆ ಗೇಟಿಂದ ಅದನ್ನು ಅವರು ಇದು ಮಾಡ್ಬೋದು, ವೀಕ್ಷಿಸ್ಬೋದು.
ಹ್ಞೂ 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 ವಿಸಿಟರ್ಸ್ ಬಂದು ನೋಡ್ಬೋದು. ಓಕೆ,
ಅದು ಫೋಟೋ ವಿಡಿಯೋ ಎಲ್ಲ ತಗೋಬೋದು, ಎಲ್ಲ ಮಾಡ್ತಾರೆ.
ಹಾಂ, ಅಲೋ ಮಾಡ್ತಾರೆ.
ತುಂಬ ಹತ್ತಿರದಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಹಾಂ,
ಅದೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಓಕೆ ಓಕೆ, ಹಾಂ ಹಾಂ.
ವಿಸಿಟರ್ಸ್ ಬಂದು ಅದನ್ನು ಇದು ಮಾಡ್ಬೋದು.
ಮತ್ತೇನು ವಿಶೇಷತೆ ಇದೆ ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ?
ಬೇರೇನು ವಿಶೇಷತೆ ಅಂತ ಇಲ್ಲ, ಅದೇ ಮುಖ್ಯವಾಗಿ ಅದು ಸಮಯ ಟೈಮ್ ಸೇವ್ ಮಾಡಲಿಕ್ಕೆ ಇದು ಮಾಡಿದ್ದಾರೆ.
ಹ್ಞೂ, ಸೇವ್ ಮಾಡೋದಕ್ಕೆ ಅಂತೇಳಿ ಹತ್ತು ದಿನದಲ್ಲಿ ಆಗುವ ಕೆಲಸ ಹತ್ತು ಹನ್ನೆರಡು ಗಂಟೆಯಲ್ಲಿ ಮುಗ್ದೋಗತ್ತೆ ಅಂತ.
ಮುಗ್ದೋಗುತ್ತೆ ಅಷ್ಟು ಬೇಗ, ಒಂಥರ short cut short cut like
ಅದೇ short cut. ಹಾಂ, okay okay. ಅಂದರೆ ಹತ್ತು ದಿನ ಪ್ರಯಾಣ ಬೆಳೆಸುವಂಥ ಒಂದು ಶಿಪ್ಪು ಒಂದು ಹತ್ತರಿಂದ ಹನ್ನೆರಡು ಗಂಟೆ ಟೈಮಲ್ಲೇ ನಾವು ಅದನ್ನು ಅದನ್ನು ಕ್ರಾಸ್ ಮಾಡ್ಬೋದು ಅಂತಂದಾಗ ನಮ್ಮ ಆರ್ಥಿಕ ಪ್ರಗತಿ ಕೂಡ ಬೇಗ ಮುಂದುವರಿಯೋಕ್ಕೆ ಚಾನ್ಸ್ ಆಗತ್ತೆ, ಕೆಲಸಗಳು ಬೇಗ ಬೇಗ ಆಗತ್ತೆ.
ಹೌದು, ಬಿಸ್ನೆಸ್ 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 ಅಲ್ಲ, ಬೇಸಿಕಲಿ ಕಮರ್ಷಿಯಲ್ ಅಲ್ಲ ಅದು.
ಹಾಂ, ಹ್ಞೂ ಹ್ಞೂ ಹ್ಞೂ,
ಇಲ್ಲಿ ನಿಮಗೆ ಹತ್ತು ದಿನ ಸೇಲ್ ಮಾಡಿ ಶಿಪ್ ನಿಮಗೆ ಎಷ್ಟು ಇದಾಗುತ್ತೆ, ಅದು ಹನ್ನೆರಡು ಗಂಟೆಯಲ್ಲಿ ಪಾ ಮುಗಿಯುತ್ತೆ.
ಹೌದು, ಮುಗಿಯತ್ತೆ. ಹ್ಞೂ,
ಅದಕ್ಕೋಸ್ಕರನೇ ಅದು ಮಾಡಿದ್ದು Panama canal.
Okay okay, ಒಳ್ಳೆ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಬನ್ನಿ ಮುಂದೆ ವಿಡಿಯೋ ನೋಡ್ತಾ ಹೋಗೋಣ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ನಮ್ಮ ಹತ್ರ ಇರೋವಂಥ ಒಂದು ಸಣ್ಣ ಸಣ್ಣ ವಿಡಿಯೋಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀವಿ ವೀಕ್ಷಕರೇ. ಯಾಕಂದರೆ ಅವರು ಮಾಡಿರೋದು ಸ್ವಲ್ಪನೇ ವಿಡಿಯೋ ನನಗೆ ತೋರಿಸ್ಬೇಕು ಅಂತ, ಆದರೆ ನನ್ನ ಮನಸ್ಸು ಕೇಳಲಿಲ್ಲ, ನಮ್ಮ ವೀಕ್ಷಕರಿಗೂ ಇದನ್ನು ತೋರಿಸ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಮುಂದೆ ವಿಡಿಯೋನ ನೀವು ನೋಡಿ ಎಂಜಾಯ್ ಮಾಡಿ. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ.
ಓಕೆ ನೋಡಿ ವೀಕ್ಷಕರೇ, ಈಗ ನಮ್ಮ ಶಿಪ್ಪು ಇಲ್ಲಿ ಲೋಡ್ ಮಾಡಿಕೊಂಡು ಈ ಪೋರ್ಟಿಂದ ಹೊರಡ್ತಾ ಇದೆ ನೋಡಿ.
ಯಾವ ಪೋರ್ಟ್ ಇದು?
ಇದು ಹ್ಯೂಸ್ಟನ್, ಹ್ಯೂಸ್ಟನ್ನಲ್ಲಿ ಲೋಡ್ ಮುಗಿಸಿ ಈಗ ಹೊರಟಿದೆ ಇಲ್ಲಿಂದ.
ಟರ್ನ್ ಆಗ್ತಾ ಇದೆ ಅಲ್ವಾ ಶಿಪ್,
ನೋಡಿ ಶಿಪ್ ಹೆಂಗೆ ಟರ್ನ್ ಆಗ್ತಾ ಇದೆ. ಇದು ಅದು ಪೋರ್ಟಲ್ಲಿ ಟರ್ಮಿನಲಲ್ಲಿತ್ತು ಅದು.
ನೋಡ್ಬೋದು ನೀವು.
ನೋಡಿ ಹೆಂಗೆ ಟರ್ನ್ ಆಗ್ತಾ ಇದೆ, ನಿಮ್ಗೆ ಕಾಣಿಸ್ಬೋದು.
ಇಲ್ಲಿಂದ ಹೊರಡ್ತಾ ಇದೆ. ಇಲ್ಲಿಂದ ಹೊರಟು ಪನಾಮ ಕಾಲುವೆ ಕ್ರಾಸ್ ಮಾಡಿ ಆ ಕಡೆ ಪೆಸಿಫಿಕ್ ಓಷನ್ಗೆ ಹೋಗುತ್ತೆ, ಮೆಕ್ಸಿಕೋಗೆ. ನೋಡಿ, ಈಗ ಕಂಪ್ಲೀಟ್ ಟರ್ನ್ ಆಯಿತು. ಮತ್ತೀಗ ಪೋರ್ಟ್, ಹೌದು, ಪೋರ್ಟ್ನಿಂದ ಹೊರಗಡೆ ಹೋಗ್ತಾ ಇದೆ ಈಗ ಓಪನ್ ಸೀಗೆ.
ಓಪನ್ ಸೀಗೆ ಹೋಗುತ್ತೆ ಅದು. ಎಂಟ್ರಿ
ಹೌದು, ಓಪನ್ ಸೀಗೆ ಹೋಗ್ತಾ ಇದೆ ಈಗ. ನೋಡಿ, ಈಗ ಇದು ಪೋರ್ಟಿಂದ ಹೊರಡ್ತಾ ಇದೆ. ಇದು ಪೋರ್ಟ್ ಲಿಮಿಟಲ್ಲೇ ಇದೆ ಈಗ. ಈ ತುಂಬ ಕಡಿಮೆ ಸ್ಪೀಡಲ್ಲಿ ಹೋಗುತ್ತೆ ಇದು ಈಗ ಪೋರ್ಟಿಂದ ಹೊರಗಡೆ ಹೋಗುವ ತನಕ. ಆಮೇಲೆ ಈಗ ಶಾಲೋ ವಾಟರ್ ಇರ್ತದೆ ತುಂಬ, ಅಂದರೆ ಆಳ ಕಡಿಮೆ ಇರುತ್ತೆ ಮತ್ತು ನಿಧಾನವಾಗಿ ಹೋಗ್ತದೆ. ಇದು ಒಂಥರ ರಿವರ್ ಪ್ಯಾಸೇಜು. ಒಂದು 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 ಗಂಟೆ ತನಕ ಇದು ಈ ಥರ ಪ್ಯಾಸೇಜ್ ಇರುತ್ತೆ. ಆಮೇಲೆ ಅದು ಓಪನ್ ಸೀಗೆ ಹೋಗುತ್ತೆ. ಓಪನ್ ಸೀಗೆ ಹೋದ ಮೇಲೆ ಆಮೇಲೆ ಫುಲ್ ಹೆಡ್, ಅಂದರೆ ಮಾಮೂಲಿ ಸ್ಪೀಡಲ್ಲಿ ಹೋಗುತ್ತೆ, ಫಾಸ್ಟಾಗಿ ಹೋಗುತ್ತೆ.
ಫಾಸ್ಟಾಗಿ ಹೋಗುತ್ತೆ.
ನೋಡಿ, ನಾವು ಈಗ ಓಪನ್ ಸೀಗೆ ಎಂಟ್ರಿ ಕೊಡ್ತಾ ಇದ್ದೇವೆ. ನಾವು ಲೋಡೆಡ್ ಶಿಪ್ ಇದು, ಆಯಿಲನ್ನು ಕ್ಯಾರಿ ಮಾಡ್ತಾ ಇದ್ದೇವೆ. ನೋಡಿ, ಈಗ ಓಪನ್ ಸಿ ಬರುತ್ತೆ ನೋಡಿ. ಇದು ರಿವರ್ ಪ್ಯಾಸೇಜ್ ಮುಗಿದು ಸ್ವಲ್ಪ ಹೊತ್ತಲ್ಲಿ ನೋಡಿ ನಾವು ಶಿಪ್ ಈಗ ಓಪನ್ ಸಿಗೆ ಎಂಟ್ರಿ ಆಯಿತು.
ಓಪನ್ ಸೀಗೆ ಎಂಟ್ರಿ ಆಯಿತು.
ನೋಡಿ, ಓಪನ್ ಸಿ ಹೇಗೆ ರಫ್ ಇದೆ ವೆದರು ನೋಡಿ, ಹೇಗೆ ನೀರು ನೀರಿನ ಅಲೆಗಳು ಹೊಡಿತಾ ಇದ್ದಾವೆ. ಇದು ಓಪನ್ ಸಿ, ಹೀಗೆ ಓಪನ್ ಸಿ ಹೀಗೆ ಇರುತ್ತೆ, ಹೀಗೆ ಹೋಗುತ್ತಾ ಇರ್ತದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಪನಾಮ ಕೆನಲನ್ನು ಅಪ್ರೋಚ್ ಮಾಡ್ತೇವೆ. ಅಲ್ಲಿ ತನಕ ಸಮುದ್ರ ಹೀಗೆ ಇರುತ್ತೆ, ರಫ್ ಆಗಿ ಇರುತ್ತೆ.
ಅಲೆಗಳು ಶಿಪ್ ಮೇಲೆ ತನಕ ಬರುತ್ತಾ ಹೇಗೆ?
ಹೌದು, ಅಲೆಗಳು ನೋಡಿ ಶಿಪ್ ಮೇಲೆ ತನಕ ಬರುತ್ತೆ ನೀರು. ನೀವು ವೀಕ್ಷಿಸ್ಬೋದು ನೋಡಿ ಎಷ್ಟು ಜೋರಾಗಿ ಅಲೆಗಳು ಅಪ್ಪಳಿಸ್ತವೆ ಅಂದರೆ ನೀರು ಹಿಂಗೆ ಡೆಕ್ ಮೇಲೆ ಬರ್ತಾ ಇದೆ ನೋಡಿ.
ಇದಕ್ಕಿಂತ ಜಾಸ್ತಿ ಇರುತ್ತಾ ಅಲೆಗಳು?
ಜಾಸ್ತಿನೂ ಇರುತ್ತೆ, ಇದು ಮೀಡಿಯಮ್.
Okay
ತುಂಬ ರಫ್ ಇದ್ದಾಗ ಇನ್ನೂ ಜಾಸ್ತಿ ಆಗಿರುತ್ತೆ.
ಓಕೆ ಓಕೆ ಸೊ ಇದಾದ ನಂತರ ನಾವು ಪನಾಮ ಕೆನಲ್ಗೆ ಎಂಟ್ರಿ ಕೊಡ್ತೀವಿ.
ಇದು ನಾರ್ಮಲ್ ಕಂಡೀಷನು. ಹೌದು, ಇನ್ನು ನೆಕ್ಸ್ಟ್ ಈಗ ಸ್ವಲ್ಪ ಹೊತ್ತಲ್ಲಿ ಪನಾಮ ಕೆನಲ್
ಹಾಂ, ಎಂಟ್ರಿ ಆಗುತ್ತೆ.
ಎಂಟ್ರಿ ಆಗುತ್ತೆ ನೋಡಿ.
ಓಕೆ,
ಅಂದರೆ ತುಂಬ ಇದೆ, ತುಂಬ ದೂರ ಹೋಗುತ್ತೆ. ಬಟ್ ನಾವು ಈಗ ಸ್ವಲ್ಪನೇ ವಿಡಿಯೋ ಮಾಡಿದ್ದು.
ಸ್ವಲ್ಪನೇ ವೀಡಿಯೋ ಮಾಡಿದ್ದೀವಿ.
ನೆಕ್ಸ್ಟ್ ಪ ಪನಾಮ ಕಾಲ ಇದನ್ನು ತೋರಿಸ್ತೇನೆ ನಾವು.
ಕೆನಲ್ನ, ಪನಾಮ ಕೆನಲ್ನ ತೋರಿಸ್ತೀವಿ.
ಹೌದು ಹೌದು, ಪನಾಮ ಕಾಲುವೆ ಹೆಂಗೆ ಅಂತ ಮುಂದೆ ನೋಡ್ಬೋದು ನೀವು.
ಹ್ಞೂ, ಇವಾಗ ನಾವು ಎಂಟ್ರಿ ಆಗ್ತಿರೋದು ಪನಾಮ ಕೆನಲ್ಗೆ.
ಹೌದು, ನೋಡಿ ಈಗ ಪನಾಮ Panama canal, ಪನಾಮ ಕಾಲುವೆ ಬಂತು ನೋಡಿ. ಇದು ಫಸ್ಟ್ ಗೇಟು,
ಓ, ಇಲ್ಲಿ ಬರ್ದಿದ್ದಾರೆ Panama canal.
ಇಲ್ಲಿ ಹೋಗ್ತಾ ಇದೆ Panama canal ನೋಡಿ, ನೈನ್ಟೀನ್ ತರ್ಟೀನ್.
ನೋಡಿ, ಇದು ಗೇಟು.
ಇವಾಗ ನೀವು ಇಲ್ಲಿ ನಮ್ಮ
ನೋಡಿ, ಈಗ ನೀವು ವೀಕ್ಷಿಸ್ಬೋದು, ನಮ್ಮ ಶಿಪ್ ಈಗ ಇಲ್ಲಿ ನಿಂತಿದೆ.
ಇದು ಶಿಪ್ಪಿನ ಮುಂಭಾಗನ ಕಾಣ್ತಾ ಇರೋದು, ಹಸಿರಲ್ಲಿ, ಹಸಿರು ಬಣ್ಣದ್ದು
ಇದು ಶಿಪ್ ಇದು ಶಿಪ್ಪಿನ ಮುಂಭಾಗ ಇದು ಕಾಣ್ತಾ ಇರೋದು. ಹೌದು, ಅದೇ ನೋಡಿ, ರೈಟ್ ಸೈಡಲ್ಲಿ ಇನ್ನೊಂದು ಗೇಟ್ ಇದೆ. ಆ ಕಡೆಯಿಂದ ಬರುವ ಶಿಪ್ಗಳಿಗೆ ಬರಲಿಕ್ಕೆ ಆ ಇದು
ಎಂಟ್ರಿ.
ಹೌದು ದಾರಿ. ಇನ್ನು ಈಗ ಸ್ವಲ್ಪ ಈಗ ನೀರು ತುಂಬಿಸಿ ಇನ್ನು ಹೊರಡ್ತದೆ ಇಲ್ಲಿಂದ ಶಿಪ್ಪು. ಈ ಗೇಟ್ ಓಪನ್ ಆಗುತ್ತೆ, ಆಮೇಲೆ ಈ ಗೇಟಿಂದ ಎಕ್ಸಿಟ್ ಆಗುತ್ತೆ.
ಈ ಶಿಪ್ಪಿಗೆ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಸ್ವಲ್ಪನೇ ನೀರಿರುತ್ತಾ ಅಥವಾ ಶಿಪ್ ಬಂದು ಒಳಗಡೆ ನಿಂತಾದ್ಮೇಲೆ ನೀರು ತುಂಬಿಸ್ತಾರ?
ನಿಂತಾದ ಮೇಲೆ ತುಂಬಿಸ್ತಾರೆ ನೀರು,
ಅಂದರೆ ಒಂದು ಪರ್ಟಿಕ್ಯುಲರ್ ಇದು ಕ್ರಾಸ್ ಮಾಡಿದ ನಂತರ ಸ್ಟಾಪ್ ಮಾಡಿ ಶಿಪ್ನ ನಂತರ ನೀರನ್ನ ತುಂಬಿಸ್ತಾರೆ.
ತುಂಬಿಸ್ತಾರೆ.
ನೀರು ಫುಲ್ ಆದ ನಂತರ
ಆಮೇಲೆ ಗೇಟ್ ಓಪನ್ ಮಾಡಿ ಹೊರಗಡೆ ಮೂವ್ ಮಾಡ್ತಾರೆ ಶಿಪ್ಪನ್ನು.
ಹಾಂ ಮೂವ್ ಮಾಡ್ತಾರೆ. ಓಕೆ,
ಅದೇ ರೀತಿ ಬೇರೆ ಸೈಡಿಗೆ ಕೂಡ.
ಪ್ರತಿಯೊಂದು ಗೇಟಲ್ಲೂ ಇದೇ ರೀತಿ ಆಗತ್ತಾ?
ಹೌದೌದು, ಪ್ರತಿಯೊಂದು ಗೇಟಲ್ಲಿ ಅದೇ ರೀತಿ.
ಟೋಟಲ್ ಎಷ್ಟು ಗೇಟ್ ಇದೆ?
ಟೋಟಲ್ ನಾಲ್ಕು ಗೇಟ್ಗಳಿದ್ದಾವೆ.
ಹಾಂ
ಮತ್ತು ಪ್ರತಿಯೊಂದು ಇದರಲ್ಲಿ ಎರಡೆರಡು ಶಿಪ್ ಒಂದು ಆಲ್ಟರ್ನೇಟಾಗಿ ಬಿಡ್ತಾರೆ. ಲೈಕ್ ನಮ್ಮ ಶಿಪ್ ಹೋದ್ಮೇಲೆ ಆ ಕಡೆಯಿಂದ ಶಿಪ್ಪಿಗೆ ಹೌದು ಬಿಡ್ತಾರೆ ಶಿಪ್ಪನ್ನು.
ಹ್ಞೂ ಎಂಟ್ರಿ ಕೊಡ್ತಾರೆ. ಹ್ಞೂ ಹ್ಞೂ ಹಾಂ, ಇಲ್ಲಿ ವೆಯ್ಟಿಂಗಲ್ಲಿ ಇರ್ತದೆ ಇರ್ತಾವ ಬೇರೆ ಶಿಪ್ಗಳು ಬಂದು ವೆಯ್ಟಿಂಗಲ್ಲಿ ಇರುತ್ತಾ?
ಆ ಥರ ಆಲ್ಟರ್ನೇಟಾಗಿ ಮೂವ್ಮೆಂಟ್ ನಡೀತಾ ಇರ್ತದೆ. ಇಲ್ಲ, ಇಲ್ಲಿ ವೆಯ್ಟಿಂಗಲ್ಲಿಲ್ಲ, ಅದು ಕಂಟಿನ್ಯೂಸ್ ಆಗಿ ನಡೀತಾನೆ ಇರ್ತದೆ ಶಿಪ್ಪು.
ಹ್ಞೂ ಓಕೆ.
ಅದು ವೆಯ್ಟಿಂಗಲ್ಲಿರೋದು ಹೊರಗಡೆ, ಪನಾಮ ಕೆನಲ್ಗಿಂತ ಹೊರಗಡೆ ಎಲ್ಲ ವೆಯ್ಟಿಂಗಲ್ಲಿರ್ತವೆ, ಆ್ಯಂಕರ್ ಹಾಕಿ ನಿಂತಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವಾಗ ಅವರ ನಂಬರ್ ಬರುತ್ತಾ ಅದರ ಪ್ರಕಾರ ಅದು continuous twenty four hour day night ನಡೀತಾನೆ ಇರ್ತದೆ,
ಹ್ಞೂ ಓಕೆ.
ಕಂಟಿನ್ಯೂಸ್ ನಡೀತಾನೆ ಇರ್ತದೆ. ಇಲ್ಲಿ ಏನು ವೆಯ್ಟಿಂಗ್ ಇಲ್ಲ, ಒಂದು ಸಲ ಇಲ್ಲಿ ಎಂಟ್ರಿ ಸಿಕ್ಕಿದ ಮೇಲೆ ನಡೀತಾನೆ ಇರ್ತವೆ.
ಅಲ್ಲಲ್ಲ, ನಾನು ಕೇಳೋದು ಏನಂದರೆ Panama canal ಎಂಟ್ರಿ ಆಗೋಕ್ಕೆ ಮುಂಚೆ ಅಲ್ಲಿ ಹೋಗಿ ನಾವು ವೆಯ್ಟ್ ಮಾಡಬೇಕಾಗತ್ತಾ? ನಮ್ಮ ನಂಬರ್ ಯಾವಾಗ ಬರುತ್ತೆ, ಟೈಮಿಂಗಿಗೆ, ಡೇಟ್ಗೆ ಅಥವಾ ಡೇಗೆ ವೆಯ್ಟ್ ಮಾಡಬೇಕಾಗತ್ತಾ?
ಹೌದು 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 ಹೌದು, ಅಲ್ಲಿ ಹೋಗಿ ವೆಯ್ಟ್ ಮಾಡಬೇಕಾಗುತ್ತೆ, ಆ್ಯಂಕರಲ್ಲಿರಬೇಕು.
ಅದನ್ನು ಆ್ಯಂಕರಲ್ಲಿರಬೇಕು. ಓಕೆ
ಅಲ್ಲಿ ಇಂತಿಷ್ಟು ವೇಟಿಂಗ್ ಟೈಮ್ ಅಂತ ಇರ್ತದೆ.
ಓಕೆ ಓಕೆ.
ಲೈಕ್ ಒಂದು ವಾರ ನಾರ್ಮಲಿ, ಒಂದು ವಾರ, ಕೆಲವು ನಾಲ್ಕೈದು ದಿನ, ಡಿಪೆಂಡ್ ಅಪಾನ್ ಟ್ರಾಫಿಕ್ಕು.
ಹ್ಞೂ ಹ್ಞೂ ಎಷ್ಟು ಶಿಪ್ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕೆಲವು ಸಲ ನಾಲ್ಕೈದು ದಿನ, ಕೆಲವು ಸಲ ಹೌದೌದು ಎಷ್ಟು ಶಿಪ್ ಇರುತ್ತೆ ಅದರ ಮೇಲೆ ಡಿಪೆಂಡು.
ಓಕೆ.
ಕೆಲವು ಸಲ ಒಂದು ವಾರ, ಕೆಲವು ಸಲ ಹತ್ತು.
ಇಲ್ಲಿ ಸೈಡಲ್ಲಿ ಏನು ಕಾಣಿಸ್ತಾ ಇದೆ ನಮಗೆ?
ನೋಡಿ, ಅದು ಅದೆಲ್ಲ ನೋಡಿ ಲೆಫ್ಟ್ ಸೈಡಲ್ಲಿ ಅದು ನೋಡಿ ಗ್ಯಾಲರಿ ಕಾಣ್ತಾ ಇದೆ ನೋಡಿ, ಇಲ್ಲಿ ವಿಸಿಟರ್ಸ್ ಗ್ಯಾಲರಿ ಅದು.
ಲೆಫ್ಟ್ ಸೈಡಲ್ಲಿ ಅಲ್ಲಿ ವಿಸಿಟರ್ಸ್ ಇರೋದು ಹಾಗಾದರೆ.
ನೀವು ಹೌದೌದು, ನೀವು ನೋಡ್ತಾ ಇರ್ಬೋದು. ಲೆಫ್ಟ್ ಸೈಡಲ್ಲಿ ನೋಡಿ ಕಾ ವಿಸಿಟರ್ಸ್ ನೋಡಿ ಕಾಣ್ತಾರೆ ನಿಮಗೆ. ಅದೊಂದು ವಿಸಿಟರ್ಸ್ಗೆ ಗ್ಯಾಲರಿ ಮಾಡಿದ್ದಾರೆ.
ಇವಾಗ ಇದು ಮೂವ್ ಆಗ್ತಾ ಇದೆಯಾ ಶಿಪ್ಪಲ್ಲ?
ಹೌದು, ಈಗ ಮೂವ್ ಆಗ್ತಾ ಇದೆ ಶಿಪ್.
ಓಕೆ ಓಕೆ
ಗೇಟ್ ಓಪನ್ ಆಯಿತು, ಈಗ ಮೂವ್ ಆಗ್ತಾ ಇದೆ ನೋಡಿ. ಇದು ಇದು ಗ್ಯಾಲರಿ ವಿಸಿಟರ್ಸ್.
ಓಕೆ. ಇಲ್ಲಿ ವಿಸಿಟರ್ಸ್ ಬರೋದು.
ಹೌದು, ವಿಸಿಟರ್ಸ್ ಕಾಣ್ಬೋದು ನಿಮಗೆ.
ಓಕೆ. ಹ್ಞೂ ಹ್ಞೂ ವಿಸಿಟರ್ಸ್ಗೆಲ್ಲ ಮೇಲೆ ಆಪ್ಷನ್ ಇದೆ, ಅಂದರೆ ಬ್ರಿಡ್ಜ್ ಥರ ಮಾಡಿದ್ದಾರೆ ಅನ್ಸುತ್ತಲ್ವ?
ಹೌದು ಹೌದು, ನೋಡಿ ನೋಡಿ ವಿಸಿಟರ್ಸ್ ವಿಸಿಟರ್ಸನ್ನು ನೋಡ್ಬೋದು ನೀವು, ವೀಕ್ಷಿಸ್ಬೋದು.
ಇಲ್ಲಿಂದ ಕಾಣಿಸುತ್ತೆ ಅನ್ಕೊ. ಹಾಂ ನೋಡಿ, ಮೇಲ್ಗಡೆ ಕೂಡ ಇದ್ದಾರೆ ಅನಿಸುತ್ತೆ.
ಹೌದು, ಮೇಲುಗಡೆ ಅಲ್ಲಿಂದ ಹತ್ತಿರದಿಂದ
ಹೌದು, ತುಂಬ ಜನ ಇದ್ದಾರೆ.
ಶಿಪ್ ಕಾಣ್ತದೆ ಅವರಿಗೆ.
ಬೇರೆ ಬೇರೆ ಕಂಟ್ರೀಸಿಂದ ಬರ್ತಾರಂತೆ ಇದನ್ನು ನೋಡಲಿಕ್ಕೆ.
ಹೌದೌದು, ಆಲ್ ಓವರ್ the world.
ವಿಶೇಷವಾಗಿರ್ತಕ್ಕಂಥ ಕೆನಲ್ ಅಂತ ಕೇಳಿದ್ದೀನಿ.
ವಿಶೇಷ ಇದೊಂದು ಎಲ್ರಿಗೂ ಸಿಗುವುದಿಲ್ಲ ಚಾನ್ಸು.
ಓಕೆ,
ತುಂಬ ಜನ ಟೂರಿಸ್ಟ್ ಬರ್ತಾರೆ ಬರ್ತಾರೆ ಇಲ್ಲಿ ನೋಡಲಿಕ್ಕೆ.
ಅದಕ್ಕೋಸ್ಕರ ಬರ್ತಾರೆ ನೋಡಲಿಕ್ಕೆ. ಓಕೆ, ಅದ್ಭುತವಾದ ದೃಶ್ಯ ಅನಿಸುತ್ತೆ ವೀಕ್ಷಕರೇ ಇದು.
ನೋಡಿ ನೋಡಿ ಹಿಂಗೆ.
ಮಾನವ ನಿರ್ಮಿತ ಕಾಲುವೆ ಎಷ್ಟು ಒಂದು ಅದ್ಭುತವಾದ ಕಲ್ಪನೆಯಿಂದ ಅವರು ನಿರ್ಮಿಸಿರ್ಬೋದು ಅನ್ನೋದು ಒಂದು ದೊಡ್ಡ ಒಂದು ಉದಾಹರಣೆ ನಮಗೆ.
ಹೌದು ನೋಡಿ, ವಿಸಿಟರ್ಸ್ ಎಲ್ಲ ಎಷ್ಟು. ನೋಡಿ, ಇದು ಇನ್ನೊಂದು ಗ್ಯಾಲರಿ. ವಿಸಿಟರ್ಸು ಎಷ್ಟು.
ಇದು ನಮಗೆ ಇಲ್ಲಿ ಪೈಪ್ಲೈನ್ಸ್ ಎಲ್ಲ ಕಾಣಿಸುತ್ತೆ ಗ್ರೀನ್ ಕಲರಲ್ಲಿ, ಅದ್ರ ಬಗ್ಗೆ ಏನಾದ್ರು ಒಂಚೂರು ಹೇಳ್ಬೋದಾ ನೀವು?
ಹ್ಞೂ
ಎಷ್ಟೊಂದು ಪೈಪ್ಸ್ ಇದೆ ಶಿಪ್ನ ಮೇಲೆ, ಬ್ರಿಡ್ಜ್ ಇದೆ, ಅದು ಏನು ಅಂತ ಹೇಳ್ತೀರಾ?
ಹೌದು, ಅದೆಲ್ಲ ಅದೆಲ್ಲ ಪೈಪ್ಲೈನ್ಸ್, ಅದೇ ಆಯಿಲ್ ಇದು ಟ್ರಾ ಬೇರೆ ಬೇರೆ ಟ್ಯಾಂಕ್ಗಳಿದ್ದಾವೆ.
ಓಕೆ
ಒಟ್ಟು ಹದಿನಾಲ್ಕು ಟ್ಯಾಂಕ್ಗಳಿದ್ದಾವೆ ನಮ್ಮ ಶಿಪ್ಪಲ್ಲಿ, ಮುಂದಿನಿಂದ ಫಾರ್ವರ್ಡಿಂದ ಆಫ್ನ ತನಕ.
ಓಕೆ ಓಕೆ
ಸೊ ಆ ಟ್ಯಾಂಕ್ನಿಂದ ಎಲ್ಲ ಸಪ್ಲೈ ಮಾಡಲಿಕ್ಕೆ ಅದೆಲ್ಲ ಡೀಸೆಲ್ ಇದರದ್ದು ಆಯಿಲ್ ಪೈಪ್ಗಳು ಎಲ್ಲ, Pipeline pipelines ಎಲ್ಲ ಮ್ಯಾನಿಫೋಲ್ಡ್ ಅಂತಾರೆ.
oil pipes. ಓಕೆ. ಹ್ಞೂ ಹ್ಞೂ
ಮತ್ತು ಮಧ್ಯದಲ್ಲಿ ನೋಡಿ ಇದು ಕಾಣ್ತಾ ಇದೆ ಕ್ರೇನ್ ಇದು.
ಇದು ವೈಟ್ ಕಲರ್ದು ಏನು ಕಾಣಿಸ್ತಿದೆ ಕ್ರೇನ್.
ಹೌದೌದು, ವೈಟ್ ಕಲರ್ದು ಕ್ರೇನು.
ಓಕೆ, ಇದೆಲ್ಲ ಪೋರ್ಟಲ್ಲೇ ಯೂಸ್ ಆಗ್ತಕ್ಕಂಥದ್ದು, ಕ್ರೇನಿಂದ ಕೆಲಸ ಅಲ್ಲ ಅಲ್ವಾ?
ಹೌದೌದು, ಲೋಡಿಂಗ್ ಟೈಮಲ್ಲೆಲ್ಲ ಯೂಸ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ, ಇದು ಇನ್ನೊಂದು ಗೇಟನ್ನು ಕ್ರಾಸ್ ಮಾಡ್ತಾ ಇರೋದು ಅನಿಸುತ್ತೆ ಅಲ್ವಾ?
ನೋಡಿ ಇವೆಲ್ಲ ಪೈಪ್ಲೈನ್ಗಳು. ಹೌದು, ಇದು ಇಲ್ಲ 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 ಅದೇ ಗೇಟು, ಅದೇ ಗೇಟಿಂದ ಹೊರಗಡೆ ಹೋಗ್ತಾ ಇದೆ, ನಿಧಾನ ಹೋಗ್ತಾ ಇದೆ ಅದು.
ಇದು ಲಾಸ್ಟ್ ಗೇಟಾ? ಓಕೆ. ಹ್ಞೂ, ಹೊರಗೆ ಬರೋದು. ಓಕೆ ಓಕೆ.
ಆ ಗೇಟಿಂದ ನಾವು ಹೊರಗಡೆ ಹೋಗ್ತಾ ಇದ್ದೇವೆ.
ಹ್ಞೂ ಹ್ಞೂ
ನೋಡಿ ವಿಸಿಟರ್ಸ್ ಇನ್ನೊಂದು ಗ್ಯಾಲರಿ.
ತುಂಬ ಅದ್ಭುತವಾದ ದೃಶ್ಯನ ನಮ್ಮ ವೀಕ್ಷಕರಿಗೆ ತಂದಿದ್ದೀರಾ ನೀವು, ತುಂಬ ಧನ್ಯವಾದ ನಿಮಗೆ.
ಹ್ಞೂ ಓಕೆ, ಧನ್ಯವಾದಗಳು. ನೋಡಿ ತುಂಬ ಸ್ಲೋ ಆಗಿ ಹೋಗುತ್ತೆ, ಹಾಗಾಗಿ ಅಷ್ಟು ಗೊತ್ತ. ನೋಡಿ ಮೂವ್ ಆಗ್ತಾ ಇದೆ ನೋಡಿ. ನೀ ಈಗ ನೀವು ವೀಕ್ಷಿಸ್ಬೋದು ನೋಡಿ, ಗೇಟಿಂದ ಹೊರಗಡೆ ಬರ್ತಾ ಇದೆ.
ಮೂವ್ ಆಗ್ತಾಯಿದೆ.
Panama canal ಅಂತ ಬರೆದಿದ್ದಾರೆ ನೋಡಿ, ನೈನ್ಟೀನ್ ತರ್ಟೀನ್.
ನೈನ್ಟೀನ್ ತರ್ಟೀನಲ್ಲಿ ಓಪನ್ ಆಗಿರೋದು.
ನೋಡಿ ಈಗ ವೀಕ್ಷಿಸ್ಬೋದು ನೋಡಿ, ಆ ಕಡೆ ಗೇಟ್ ಕಾಣ್ತಾ ಇದೆ ನೋಡಿ ಈಗ.
ಇನ್ನೊಂದು ಕೆನಲ್ ಅದು,
ಹಾಂ, ಇನ್ನೊಂದು ಕ್ಯಾನಲ್ ಇದ್ದು ಆ ಕಡೆ ಗೇಟ್ ಕ್ಲೋಸ್ ಇದೆ ನೋಡಿ, ಅದು ಕಾಣ್ತಾ ಇದೆ ನಿಮಗೆ ನೋಡಿ Panama canal. ನೋಡಿ ವೀಕ್ಷಕರೇ, ಈ ಪನಾಮ ಇನ್ನೊಂದು ಇನ್ಫಾರ್ಮೇಷನ್ ನಿಮಗೆ. ಈ ಪನಾಮ ಕಾಲುವೆಯಲ್ಲಿ ಒಂದು ಸರಾಸರಿ ದಿನಕ್ಕೆ ಒಂದು ಐವತ್ತರಿಂದ ಅರುವತ್ತು ಶಿಪ್ಗಳು ಪಾಸ್ ಆಗ್ತವೆ
ಎರಡು ಕಡೆಯಿಂದ ಸೇರಿ
ಎರಡು ಕಡೆಯಿಂದ ಸೇರಿ. ಮತ್ತು ಇದು ಡೇ ಆ್ಯಂಡ್ ನೈಟ್ ನಡೀತಾ ಇರ್ತದೆ, ಬರೀ ಡೇ ಟೈಮಲ್ಲೆಲ್ಲ twenty four into seven ನಡೀತಾನೆ ಇರ್ತದೆ.
twenty four seven.
ಸರಾಸರಿ ಐವತ್ತು ಅರುವತ್ತು ಶಿಪ್ಗಳು ಪಾಸ್ ಆಗ್ತವೆ.
ಇದೊಂದು ದೊಡ್ಡ ಒಂದು ಅದ್ಭುತವಾದ ದೃಶ್ಯ ಅಲ್ವಾ ನಮ್ಮ ವೀಕ್ಷಕರಿಗೆ.
ಹೌದು, ಇದೊಂದು ತುಂಬ ಅದ್ಭುತವಾದ ವಿಶೇಷವಾದ ಕೆನಲ್ ಇದು.
ಕೆನಲ್.
ನೋಡಿ, ಮಾನವ ಎಲ್ಲಿ ತನಕ ಎಷ್ಟು ಕಲ್ತಿದ್ದಾನೆ ಮತ್ತು ಏನೇನೆಲ್ಲ ಕಂಡು ಹುಡುಕಿದ್ದಾನೆ ಅಂತೇಳಿ ಇದೊಂದು ಜೀವಂತ ಸಾಕ್ಷ್ಯ.
ಟೆಕ್ನಾಲಜಿ. ಶಿಪ್ ಈಗ ಮೂವ್ ಆಗ್ತಾ ಇರೋದನ್ನು ನಾವು ನೋಡ್ಬೋದು ವೀಕ್ಷಕರೇ. ನಿಧಾನವಾಗಿ ಮುಂದೆ ಸಾಗ್ತಾ ಇದೆ ಶಿಪ್. ನಿಮಗೆ ತುಂಬ ಧನ್ಯವಾದ. ನಮ್ಮ ವೀಕ್ಷರಿ ವೀಕ್ಷಕರಿಗೋಸ್ಕರ ಇಷ್ಟೊಳ್ಳೆ ವಿಡಿಯೋ ಮಾಡಿ ನಮಗೆ ತಂದು ಕೊಟ್ಟಿದ್ದೀರಾ. ತುಂಬ ಧನ್ಯವಾದ ನಿಮಗೆ.
ಓಕೆ ಓಕೆ thanks, ತುಂಬ thanks.
ವೀಕ್ಷಕರೇ, ನಿಮಗೆ ಈ ಒಂದು ದೃಶ್ಯಾವಳಿಗಳು ಹೋಪ್ ತುಂಬ ಖುಷಿ ಕೊಟ್ಟಿದೆ ಅಂತ ಭಾವಿಸ್ತೇವೆ. ಹಾಗಾಗಿ ಈ ವಿಡಿಯೋನ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಸಹಕಾರ ಮತ್ತು ಕಮೆಂಟ್ಸ್ ನಮಗೆ ತುಂಬ ಮುಖ್ಯವಾಗತ್ತೆ. ಈ ಥರದ್ದೇ ಬೇರೆ ಬೇರೆ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನಾವು ಇಷ್ಟಪಡ್ತೇವೆ. Panama canal ಅನ್ನೋದು ಒಂದು ಆರ್ಟಿಫಿಷಿಯಲ್ ಆಗಿ ನಿರ್ಮಿತವಾಗಿರ್ತಕ್ಕ ಕೆನಲ್ ಆಗಿರುತ್ತದೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇವೆ. ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ದಯವಿಟ್ಟು ಅದನ್ನು ಕೂಡ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.